ಗೋಣಿಕೊಪ್ಪಲು ಕಾವೇರಿ ಎಜುಕೇಷನ್ ಸೊಸೈಟಿ ಅಧೀನದಲ್ಲಿರುವ ವಿರಾಜಪೇಟೆಯ ಕಾವೇರಿ ಕಾಲೇಜು ಆವರಣದಲ್ಲಿ ಇದೇ ಶೈಕ್ಷಣಿಕ ವರ್ಷದಿಂದ ಕಾನೂನು ಪದವಿ ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭಗೊಂಡಿದ್ದು, ಕೊಡಗಿನ ಪ್ರಪ್ರಥಮ ಕಾನೂನು ಪದವಿ ಕಾಲೇಜು ಇದಾಗಿದೆ ಎಂದು ಎಜುಕೇಷನ್ ಸೊಸೈಟಿ ಅಧ್ಯಕ್ಷ ಮಂಡೆಪಂಡ ಸುಗುಣ ಮುತ್ತಣ್ಣ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2025-26ನೇ ಶೈಕ್ಷಣಿಕ ವರ್ಷದಿಂದ ಕೆವಿವಿ ಎಜುಕೇಷನಲ್ ಟ್ರಸ್ಟ್ ಸಹಯೋಗದಲ್ಲಿ 3 ವರ್ಷಗಳ ಕಾನೂನು ಪದವಿ ಆರಂಭಿಸಲಾಗಿದ್ದು, ರಾಜ್ಯ ಸರ್ಕಾರ ಮತ್ತು ಬಾರ್ ಕೌನ್ಸಿಲ್ನಿಂದ ಅನುಮತಿ ಸಿಕ್ಕಿದೆ ಎಂದರು.
ಅಂದರೆ ಕೊಡಗಿಗೆ ಇಂಥ ಒಂದು ಅವಕಾಶ ಬಂದಿರೋದು ಅಂದರೆ, ಕೊಡಗಿನಲ್ಲಿ ಮೆಡಿಕಲ್ ಕಾಲೇಜ್ ಇದೆ, ಡೆಂಟಲ್ ಕಾಲೇಜ್ ಇದೆ, ಇಂಜಿನಿಯರಿಂಗ್ ಇದೆ, ಪಾಲಿಟೆಕ್ನಿಕ್, ಯಾವುದೋ ಸುಮಾರು ಕಾಲೇಜ್ ಇದೆ. ಆದರೆ ಇದು it is a very fortunate ಅಂದರೆ, ಕೊಡಗಿಗೆ ಒಂದು ಅವಶ್ಯ ಇದ್ದಿದ್ದ ಕಾಲೇಜ್ ಅಂದರೆ ಒಂದು ಲಾ ಕಾಲೇಜ್ ಬೇಕಾಗಿತ್ತು. ಅದೇ ಪ್ರಕಾರ ನಮ್ಮ ಕೆವಿವಿ ಸಂಸ್ಥೆಯ ವತಿಯಿಂದ ನಾವು ಜಾಯಿಂಟ್ ವೆಂಚರ್ ಆಗಿ ಈ ಕಾವೇರಿ ವಿರಾಜಪೇಟೆ ನಮ್ಮ ಬ್ರಾಂಚಿನಲ್ಲಿ ನಾವು ಒಂದು ಕಾಲೇಜು ತೆರೆಯುವಂಥ ಸನ್ನಿವೇಶ ಬಂದಿದೆ. ಅದು ನಾವು ಓಪನ್ ಮಾಡ್ತೇವೆ. ಈ ಮಂತ್ ಎಂಡ್ ಒಳಗೆ ನಮಗೆ ಅಡ್ಮಿಷನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೇವೆ ನಾವು. ಅದು ಈ ವೇದಿಕೆಯಿಂದ ನಾನು ಈ ಉಪಯೋಗ ಅಂದರೆ ಸರ್ವ ಸಮಸ್ತ ಜನರಿಗೆ ಇದರ ನಿಮ್ಮ ಮುಖಾಂತರ.
ಕೆವಿವಿ ಎಜುಕೇಷನಲ್ ಟ್ರಸ್ಟ್ ಅಧ್ಯಕ್ಷ ಜಿಎನ್ ನಾಗೇಂದ್ರ ಮಾತನಾಡಿ, ಈ ಕಾನೂನು ಪದವಿಯು ಕರ್ನಾಟಕ ರಾಜ್ಯ ಕಾನೂನು ಮಹಾವಿಶ್ವವಿದ್ಯಾನಿಲಯ ಹುಬ್ಬಳ್ಳಿಯಿಂದ ಮಾನ್ಯತೆ ಪಡೆದಿದ್ದು, ದೆಹಲಿ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ಅನುಮೋದನೆ ಪಡೆದಿದೆ. ಕಾಲೇಜಿನಲ್ಲಿ ನುರಿತ ಉಪನ್ಯಾಸಕರು, ಸುಸಜ್ಜಿತ ಗ್ರಂಥಾಲಯ ಸೌಲಭ್ಯ, ಮಾದರಿ ಕೋರ್ಟ್ ಇಂಟರ್ನ್ಶಿಪ್, ಪ್ರಾಯೋಗಿಕ ತರಗತಿಗಳು, ಕರ್ನಾಟಕ ಲಾ ಅಕಾಡೆಮಿಯಿಂದ ಆನ್ಲೈನ್ ತರಬೇತಿ, ವಸತಿ ನಿಲಯ, ಬಸ್ ವ್ಯವಸ್ಥೆ ಸೇರಿದಂತೆ ಇನ್ನಿತರ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎಂದು ವಿವರಿಸಿದರು.
ಎಕ್ಸಾಮಿನೇಷನ್ಸ್ ಎಲ್ಲ ಕಂಪ್ಲೀಟ್ ಮಾಡಿದ್ವಿ. ಈ ವರ್ಷ ನಮಗೆ 3 ವರ್ಷದ ಪದವಿ ಕೋರ್ಸ್ ಇದು. 5 ವರ್ಷ ಇಲ್ಲ, 3 ವರ್ಷದ ಪದವಿ ಕೋರ್ಸು. ಮಿನಿಮಮ್ ರಿಕ್ವೈರ್ಮೆಂಟ್ ಯಾವುದೇ ಡಿಗ್ರಿ ಪಾಸ್ ಆದ ಅವರಿಗೆ ಅರ್ಹತೆ ಇರುತ್ತೆ. 60, ಯಾವುದೇ ಅಂಗೀಕೃತ ವಿಶ್ವವಿದ್ಯಾನಿಲಯದಿಂದ ಪದವಿ ಕಡ್ಡಾಯ ಇರುತ್ತೆ ಇದರಲ್ಲಿ. ಸೊ ಬೇರೆ ರಾಜ್ಯದವ್ರಿಗೂ ಅವಕಾಶ ಇರುತ್ತೆ. 60 ಸೀಟಿಗೆ ನಮಗೆ ಪರ್ಮಿಷನ್ ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಜಾಸ್ತಿ ಸಿಗ್ಬೋದು. ಬಟ್ ಈ ವರ್ಷ, ಈ ಶೈಕ್ಷಣಿಕ ವರ್ಷಕ್ಕೆ 60 ಸೀಟಿಗೆ ನಮಗೆ ಅನುಮೋದನೆ ಸಿಕ್ಕಿದೆ, ಅನುಮತಿ ಸಿಕ್ಕಿದೆ. ಸೊ ಯಾವುದೇ ಪದವಿ ಒಂದು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. ಸ್ವಲ್ಪ ಎಲ್ಲ ಕೊಡಗಿನ ಜನತೆಗೆ ಅಭಿನಂದನೆಗಳು. ಯಾಕಂದ್ರೆ ಮೊದಲಿಗೆ ಫಸ್ಟು ಲಾ ಕಾಲೇಜ್ ಇದು. ಇದರಲ್ಲಿ ಈ ಫಸ್ಟು ಕೊಡಗಿಗೆ ಪ್ರಥಮವಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಈಗ ಎಲ್ಲ ಆಧುನಿಕ ಸೌಲಭ್ಯಗಳಿರುತ್ತೆ. ಅಂದರೆ ಮೂಟ್ ಕೋರ್ಟ್ ಅಂತ ಏನು ಹೇಳ್ತೀವಿ, ಮಾದರಿ ಕೋರ್ಟ್, ಸುಸಜ್ಜಿತವಾದ ಗ್ರಂಥಾಲಯ, ಹಾಸ್ಟೆಲ್ ಫೆಸಿಲಿಟಿ, ಕಾಲೇಜ್ ಬಸ್ಸು ಮತ್ತು ನುರಿತ ಇವರು ಅಧ್ಯಾಪಕರ ನೇಮಕ ಮಾಡಿದ್ದೀವಿ. ಎಲ್ಲ ಸುಸಜ್ಜಿತ ಗ್ರಂಥಾಲಯಗಳಿದೆ. ಇದರಿಂದ ನಾವು ಈ ವರ್ಷದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 28ನೇ ತಾರೀಕು ಆಸ್ ಪರ್ KSLU ಕೊನೆ ದಿನ ಇರುತ್ತೆ admissions.
Admission.
This month 28th, as per KSLU guidelines, Karnataka State Law University. So 28ರ ಒಳಗಡೆ ಸ್ವಲ್ಪ ಅಡ್ಮಿಷನ್.
ಸುದ್ದಿಗೋಷ್ಠಿಯಲ್ಲಿ ಗೋಣಿಕೊಪ್ಪಲು ಕಾವೇರಿ ಎಜುಕೇಷನ್ ಸೊಸೈಟಿ ಗೌರವ ಕಾರ್ಯದರ್ಶಿ ಕುಲ್ಲಚಂಡ ಪಿ ಬೋಪಣ್ಣ, ಕೆವಿವಿ ಎಜುಕೇಷನಲ್ ಟ್ರಸ್ಟ್ನ ಕಾರ್ಯದರ್ಶಿ ವೇದಿಕಾ ರೆಡ್ಡಿ, ಸದಸ್ಯ ಟ್ರಸ್ಟಿ ಪ್ರಶಾಂತ್ ಹಾಜರಿದ್ದರು.